ರೇಡಿಯೋ ಏ ರೇಡಿಯೋ ಆಫ್ ಮಾಡು. ಭಾರತೀಯ ಜನತಾ ಪಕ್ಷದ ಅಂತ ಸಿಂಧನೂರಿನ ಶಾಸಕರ ಅಂತ ಹಂಪನಗೌಡರವರೇ,
ಮಾತನ್ನ ಹೇಳಲಿಕ್ಕೆ ಬಯಸ್ತಾನೆ. ಈ ಒಂದು ಮೈಸೂರವ್ರು ಕೇಳಿದ್ರೆ ಇವರು ಬಹಳ ನಿಮ್ಮಂತ ಕ್ಲೋಸ್ ಆಗಿ ಮಾತಾಡ್ತಾರೆ.
ಶಾಸಕರ ಅಂತ ಬಸವನಗೌಡರು ತುರುವ್ಯಾಳ್ ಅವರೇ, ಮಾಜಿ ಸಭಾ
ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ನಮ್ಮ ಹಿರಿಯರು
ನಾನು ಅಮರೇಗೌಡರು ಇನ್ನೂ ಈ ತಾಲೂಕಿನಲ್ಲಿ ಪ್ರವಾಸ ಮಾಡ್ತೀವಿ. ನಮ್ಮ ಕಾರ್ಯಕ್ರಮ
ಸಹೋದರ ಯುವ ನಾಯಕರು ಕೊಪ್ಪಳದ ಶಾಸಕರ ಅಂತ
ಸ್ವಾಗತ ಬಯಸುತ್ತೇನೆ. ಅದೇ ರೀತಿ ನಮ್ಮ ನಿಮ್ಮೆಲ್ಲರ ನಾಯಕರು
ಇತಿಹಾಸವನ್ನ ನೆನಪು ಮಾಡಿಕೊಂಡಾಗ
ಸ್ವಾಗತ ಬಯಸುತ್ತೇನೆ. ಅದೇ ರೀತಿ ನಮ್ಮ ಜಿಲ್ಲಾ ಉಸ್ತುವಾರಿ ಬಯಸುತ್ತೇನೆ ಮತ್ತು ನಮ್ಮ ಸ್ವಾಗತ ಬಯಸುತ್ತೇನೆ, ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಅದೇ ರೀತಿ
ಈ ರಾಜ್ಯದ ಮುಖ್ಯಮಂತ್ರಿ
ಮಂತ್ರಿಗಳ ಆರ್ಥಿಕ ಸಲಹೆಗಾರ ಅಂತ ಆತ್ಮೀಯರ ಅಂತ ಬಸವರಾಜ ರಾಯರೆಡ್ಡಿ ಅವರೇ.
ಈ ರಾಜ್ಯ
ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನ್ಯಾಯ
ಸಭೆಯಲ್ಲಿ ನಿಮ್ಮೆಲ್ಲರ ಮುಂದೆ ಆಗಮಿಸಿದ ಕರ್ನಾಟಕದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಯಾವುದೇ ಜಾತಿ ಧರ್ಮ ಎನ್ನದೆ ಸರ್ವರು ಸಮಾನರು, ಸಮಾನ ವಯಸ್ಕರು, ಸರ್ವರಿಗೂ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಬೆಳಕು ಎನ್ನುವಂತಹ ರೈತ ಬೆಳೆದ ಹತ್ತಿಯಲ್ಲಿ, ಗಾಣಿಗ ಬೆಳೆದ ಎಣ್ಣೆಯಲ್ಲಿ ಅತ್ಯಂತ ಸುಂದರವಾಗಿ ನಿಮ್ಮೆಲ್ಲರ ಮುಂದೆ ವೇದಿಕೆ ಮೇಲೆ ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಸರಳವಾಗಿ. ಸಾಮಾಜಿಕ ಕಳಕಳಿಯಲ್ಲಿ ಸದಾ ಜನರ ಜೀವನ
ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ,
ಸಾಕಾಗದ ದೊಡ್ಡ ಹೃದಯದ ಅಭಿಮಾನ, ದೊಡ್ಡ ಪುಷ್ಪಮಾಲೆಯಲ್ಲಿ.
ಡಿ ಕೆ ಶಿವಕುಮಾರ್ ಅವರಿಗೆ ಕೂಡ್ರಿ. ಕೇವಲ ಇನ್ನೂ ಅರ್ಧ ಗಂಟೆಯಲ್ಲಿ ಕಾರ್ಯಕ್ರಮವನ್ನ ಮುಗಿಸ್ಬೇಕಾಗತ್ತೆ. ಯಾಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಐದುವರೆಗೆ ಇಲ್ಲಿಂದ ಹೆಲಿಕಾಪ್ಟರ್ ಮೂಲಕ ಹೋಗ ಹೊರಡಬೇಕಾಗಿರೋದ್ರಿಂದ ಹೆಚ್ಚಿಗೆ ಮಾತನಾಡದೆ ದಯವಿಟ್ಟು ಹೂವಿನ
ಕೊಪ್ಪಳ ಲೋಕಸಭೆಗೆ ಸ್ಪರ್ಧೆ ಮಾಡಿದಾಗ್ಲಿಂದ ನಮ್ಮ.
ಈಗ ಚುನಾವಣೆಯಲ್ಲಿ ಸುಳ್ಳು ಹೇಳ್ಕೊಂಡು ವೋಟ್ ತಗೊಂಡು ಅಧಿಕಾರಕ್ಕೆ ಬರ್ಲಿಕ್ಕೋಸ್ಕರ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನವನ್ನ ವಿಫಲಗೊಳಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ನಿಮಗೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ವಿಫಲಗೊಳಿಸ್ತೀರಿ ಅಲ್ವಾ ಅವ್ರ ಪ್ರಯತ್ನನ?
ಇವತ್ತು ರೈತರ ಸಾಲ ಮನ್ನಾ ಮಾಡಲಿಲ್ಲ ನರೇಂದ್ರ ಮೋದಿಯವರು. ಆದರೆ ಬಂಡವಾಳಶಾಹಿಗಳು, ಕೈಗಾರಿಕೋದ್ಯಮಿಗಳು ಅವರು ಸಾಲ ಹದಿನಾರು ಲಕ್ಷ ಕೋಟಿ ಮನ್ನಾ ಮಾಡಿದ್ರು. ಅದಕ್ಕೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಅಧಿಕಾರಕ್ಕೆ ಬಂದ್ರೆ ರೈತರ ಎಲ್ಲ ಸಾಲವನ್ನು ಕೂಡ ಮನ್ನಾ ಮಾಡ್ತೀವಿ. ಜೊತೆಗೆ ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಮೀಸಲಾತಿ ಕೊಟ್ಟಾಗ ಜಿಲ್ಲಾ ಪಂಚಾಯತಿನಲ್ಲಿ, ತಾಲೂಕ್ ಪಂಚಾಯತಿನಲ್ಲಿ, ಮುನ್ಸಿಪಾಲಿಟಿಗಳಲ್ಲಿ, ನಗರ ಪಾಲಿಕೆಗಳಲ್ಲಿ ಮೀಸಲಾತಿ ಕೊಟ್ಟಾಗ ಏನಾಯ್ತು? ವಿರೋಧ ಮಾಡಿದವರು ಯಾರು? ಅದೇ ಬಿಜೆಪಿಯವರು. ಈಗ ಹೇಳ್ತಾರೆ ಚುನಾವಣೆ ಸಂದರ್ಭದಲ್ಲಿ ನಾವು ಮೀಸಲಾತಿಗೆ ವಿರೋಧ ಮಾಡಲ್ಲ, ಹಿಂದೆ ಮಾಡಿದ್ದೀರಲ್ಲ ನೀವು, ಇದನ್ನ ಜ್ಞಾಪಕ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನ ಅವ್ರಿಗೆ ಹೇಳ್ಬೇಕಾಗ್ತದೆ. ಅದರಿಂದ ಬಿಜೆಪಿಯವರು ಇದಾರಲ್ಲ, ಸುಳ್ಳನ್ನ ಪಾರ್ಟಿ. ಅದಕ್ಕೆ ನಾವು ಹೇಳ್ತೀವಿ, ಅನೇಕ ಸಾರಿ ನಾನು ಹೇಳ್ತೀನಿ, ಬಿಜೆಪಿ ಸುಳ್ಳನ್ನ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಫ್ಯಾಕ್ಟರಿ ಇದ್ದಾಗೆ ಅದು. ಸುಳ್ಳೇ ಬಿಜೆಪಿಯವರ ಮನೆ ದೇವರು. ಯಾವತ್ತು ಕೂಡ ಅವರು ಸತ್ಯ ಹೇಳಿ ಗೊತ್ತಿಲ್ಲ. ಅದಕ್ಕೆ ಈ ಚುನಾವಣೆ ಇದೆಯಲ್ಲ, ಸತ್ಯ ವರ್ಸಸ್ ಸುಳ್ಳು. ಒಂದ್ ಕಡೆ ನಾವು ಸತ್ಯ ಹೇಳ್ತೀವಿ, ಅವರು ಸುಳ್ಳು ಹೇಳ್ತಾರೆ. ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡೋದೇನಪ್ಪ ಅಂತಂದ್ರೆ, ನಾವು ಸತ್ಯವನ್ನ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ನಮ್ಮ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.